ಕಾಕ್ರೋಚ್ ಸುಧಿ ಗೌಡ. ಸ್ನೇಹಿತರೆ, ಒಂದು ಸಮಯದಲ್ಲಿ ಈತನ ಪರಿಸ್ಥಿತಿ ಯಾವ ರೀತಿಯಾಗಿತ್ತೆಂದ್ರೆ, ಮನೆಯಲ್ಲಿ ಕಿತ್ತು ತಿನ್ನುವ ಬಡತನ, ಮನೆಯಲ್ಲಿ ದುಡಿದೇ ಇದ್ರೆ ಜೀವನನೇ ನಡೆಯಲ್ಲ ಅನ್ನೋ ರೀತಿ ಇತ್ತು. ಸ್ನೇಹಿತರೆ, ಈ ಸುಧಿ ಗೌಡ ಅವರು ಕಲಾ ಮಾಧ್ಯಮ ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ಬೇಕಾದ್ರೆ, ಒಂದು ಸಮಯ ಇವರಿಗೆ ಮೋಷನ್ ಅರ್ಜೆಂಟ್ ಆಗಿರುತ್ತಂತೆ. ಆ ಸಂದರ್ಭದಲ್ಲಿ ಇವ್ರ ಹತ್ರ ಐವತ್ ಪೈಸೆ ಸಹಿತ ಇರೋದಿಲ್ಲ. ಅಲ್ಲಿ ಹೋಗ್ಬಿಟ್ಟು ಕಾಡಿ ಬೇಡಿ ಕೇಳ್ತಾರೆ, ನಾ ವಾಪಸ್ ಬಂದು ದುಡ್ಡು ಕೊಡ್ತೀನಿ ನಿಮ್ಗೆ ಅಂತ ಹೇಳ್ತಾರೆ. ಆದ್ರೂ ಅವರನ್ನ ಬಿಡಲ್ಲ. ಅಂದು ಎಂಟಣೆ ಇಲ್ದೇ ಇರೋದಕ್ಕೆ ಇವರನ್ನ ಟಾಯ್ಲೆಟ್ ಒಳಗಡೆ ಬಿಡೋದಿಲ್ಲ. ಅವತ್ತು ಹೆಂಗೋ ಮಾಡ್ಬಿಟ್ಟು ಹೆಂಗೋ ಹೋಗಿ ಬರ್ತಾರೆ. ಅವತ್ತು ಈ ಸುಧಿ ಗೌಡ ಅವರು ಒಂದು ನಿರ್ಧಾರ ಮಾಡ್ತಾರಂತೆ, ಇಲ್ಲ ಈ ಜೀವನನೇ ಸಾಕು ಅನಿಸಿ ಒಂದು ಕೈಯಲ್ಲಿ ತಾನು ಕೆಲಸ ಮಾಡುತ್ತಿದ್ದಂತಹ ಓನರ್ ಜೊತೆ ಹತ್ತು ರೂಪಾಯಿ ಅಡ್ವಾನ್ಸ್ ಅನ್ನ ತೆಗೆದುಕೊಳ್ತಾರೆ. ಪ್ರತಿದಿನ ಇಲ್ಲಿ ಸುಧಿ ಗೌಡ ಅವರಿಗೆ ಐದು ರೂಪಾಯಿ ಸಂಬಳವಿತ್ತು. ಆದರೆ ಇಲ್ಲಿ ಸುಧಿ ಗೌಡ ಅವರು ಹತ್ತು ರೂಪಾಯಿಯನ್ನ ಇಲ್ಲಿ ಓನರ್ ಜೊತೆ ಇಸ್ಕೊಂತಾರೆ. ಹತ್ತು ರೂಪಾಯಿ ಓನರ್ ಜೊತೆ ಇಸ್ಕೊಂಡು ವಿಷ ಮತ್ತು ಐಸ್ ಕ್ಯಾಂಡಿಯನ್ನ ತಗೊಂತಾರೆ. ವಿಷದಲ್ಲಿ ಐಸ್ ಕ್ಯಾಂಡಿಯನ್ನ ಎದ್ಕೊಂಡು ತಿಂತಾ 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 ಬರ್ತಾರೆ. ಎಲ್ಲೋ ಒಂದು ದೇವಸ್ಥಾನದ ಮುಂದುಗಡೆ ಸ್ವಲ್ಪ ಹೊತ್ತು ಕುಂತು ಕೈ ಮುಗಿ ಕೇಳ್ತಾರೆ, ಮುಂದಿನ ಜನ್ಮ ಅನ್ನೋದು ಏನಾದ್ರೂ ಇತ್ತಂದ್ರೆ ಶ್ರೀಮಂತರ ಹೊಟ್ಟೆಯಲ್ಲಿ ಹುಟ್ಟಿಸು, ನಂಗೆ ಈ ಜೀವನ ಸಾಕಾಗ್ಬಿಟ್ಟಿದೆ ಅಂತ ಇಲ್ಲಿ ಆ ದೇವರ ಹತ್ರ ಕೇಳ್ತಾರೆ. ಮನೆಗೆ ಬಂದು ರಾತ್ರಿ ಆಗಿರುತ್ತೆ, ಸಿಕ್ಕಾಪಟ್ಟೆ ವಾಮಿಟ್ ಸ್ಟಾರ್ಟ್ ಆಗುತ್ತೆ. ವಾಮಿಟ್ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗಿ ಕೊನೆಗೆ ರಕ್ತದ ವಾಂತಿ ಸ್ಟಾರ್ಟ್ ಆಗುತ್ತೆ. ಸುಧಿ ಗೌಡ ಅದನ್ನೆಲ್ಲ ನೋಡಿ ಕೊನೆಗೆ ಮನೇಲಿ ಹೇಳ್ತಾರೆ, ನಾನು ಈ ರೀತಿಯಾಗಿ ವಿಷ ತಗೊಂಡ್ಬಿಟ್ಟಿದೀನಿ ಅಂತ ಹೇಳ್ತಾರೆ. ಅವ್ರ ತಾಯಿ ಮತ್ತೆ ಅವ್ರ ಅಣ್ಣ ಇರ್ತಾರೆ, ಅವರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರಿಸ್ತಾರೆ. ಆ ಸಮಯದಲ್ಲಿ ಇಲ್ಲಿ ಸುಧೀರ್ ಅವರಿಗೆ ಹಾಸ್ಪಿಟಲ್ ಬಿಲ್ ಕಟ್ಟಕ್ ಸಹಿತ ಆಗ್ತಿರಲ್ಲ. ಅಂತ ಸಂದರ್ಭದಲ್ಲಿ ಅವ್ರ ತಾಯಿಗೆ ಅವ್ರ ತಾಯಿ ಹತ್ರ ಇದ್ದಿದ್ದು ಕೇವಲ ಒಂದು ಮೂಗುತಿ. ಅವ್ರಿಗೆ ಎಷ್ಟರ ಮಟ್ಟಿಗೆ ಬಡತನ ಇತ್ತಂದ್ರೆ ಇರೋ ಬರ ಬಂಗಾರವನ್ನೆಲ್ಲ ಮಾರ್ಬಿಟ್ಟಿರ್ತಾರೆ. ಕೊನೆಗೆ ಉಳಿದಿದ್ದು ಆ ಮೂಗುತಿ ಒಂದೇ. ಅದನ್ನೂ ಸಹಿತ ಕೊನೆಗೆ ಮಾರಿ ಇಲ್ಲಿ ಸುಧೀರ್ ಅವರನ್ನ ಅವತ್ತು ಉಳಿಸ್ಕೊಂತಾರೆ. ಅವತ್ತು ಅವ್ರ ಅಣ್ಣ ಹೇಳ್ತಾರೆ, ತಾಯಿ ಹತ್ರ ಇದ್ದಿದ್ದು ಅದೊಂದೇ ಮೂಗುತಿ, ಅದನ್ನೂ ಹೋಗ್ಬಿಡ್ತಿವತ್ತು ಅಂತ ಹೇಳ್ತಾರೆ. ಅವತ್ತು ಸುಧೀರ್ ಅವರು ಮನೆ ಬಿಟ್ಟು ಹೋಗಿ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಂತ ಛಲದಿಂದ ದುಡಿದು ಬೆಳೆದು ಇವತ್ತು ಈ ಹಂತಕ್ಕೆ ಬಂದಿದ್ದಾರೆ. ಕಾಕ್ರೋಚ್ ಅಂತ ಇಡೀ ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ದಾರೆ. ಒಬ್ಬ ಒಳ್ಳೆ ಎಂಟರ್ಟೈನರ್, ಇಡೀ ಜೀವನ ಉದ್ದಕ್ಕೂ ಸಾಕಷ್ಟು ಕಷ್ಟಗಳನ್ನ ಪಟ್ಟು ಟಗರು ಮೂವಿಯ ಮೂಲಕ ಕಾಕ್ರೋಚ್ ಎಂಬ ಹೆಸರನ್ನ ಗಳಿಸಿಕೊಂಡು ಇವತ್ತು ಸಾಕಷ್ಟು ಮೂವಿಗಳನ್ನ ಇಂಡಸ್ಟ್ರಿಗೆ ಕೊಡುವ ಮೂಲಕ ಈ ಬಾರಿಯ ಬಿಗ್ ಬಾಸ್ ನ ಸ್ಪರ್ಧಿಯಾಗಿ ಬರಲಿದ್ದಾರೆ. ಸ್ನೇಹಿತರೆ, ಈ ಬಾರಿಯ ಬಿಗ್ ಬಾಸ್ ನ ಸ್ಪರ್ಧಿಯಾಗಿ ಕಾಕ್ರೋಚ್ ಅವರು ಬರ್ತಿದ್ದಾರೆ. ನೀವು ನೋಡಿರಬಹುದು, ಇಲ್ಲಿ ಮಾಸ್ಕ್ ಹಾಕೊಂಡು ಈ ಬಾರಿಯ ಬಿಗ್ ಬಾಸ್ಗೆ ನಾ ಬರ್ತಿದ್ದೀನಿ ಬರ್ತಿದ್ದೀನಿ ಅಂತ ಕೇಳ್ತಾ ಹೋಗ್ತಾರೆ ದಾರಿಲಿ. ಅವರು ಬೇರೆ ಯಾರು ಅಲ್ಲ, ಇದೇ ಕಾಕ್ರೋಚ್ ಅವರು. ಈ ಬಾರಿಯ ಬಿಗ್ ಬಾಸ್ ನ ಸ್ಪರ್ಧಿಯಾಗಿ ಇವರು ಬರ್ತಿದ್ದಾರೆ. ಸಾಕಷ್ಟು ಎಂಟರ್ಟೈನ್ಮೆಂಟ್ ಇರುತ್ತೆ. ಅದು ಅಲ್ಲದೆ ಸಾಕಷ್ಟು ಜನಕ್ಕೆ ಕೆಲವೊಂದಿಷ್ಟು ಜೀವನದ ಪಾಠಗಳನ್ನ ಹೇಳ್ಬೋದು, ಕೆಲವೊಂದಿಷ್ಟು ಜೀವನದ ಪಾಠಗಳನ್ನ ಕಲಿಸಬಹುದು. ಇಲ್ಲ ಅಂದ್ರೆ ಅವ್ರು ಯಾವ ರೀತಿಯಾಗಿ ಆಟ ಆಡ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿ ಬದುಕ್ತಾರೆ ಎಂಬುದನ್ನ ನಾವು ಕಾದು ನೋಡಬೇಕಾಗುತ್ತೆ. ಈ ಬಾರಿಯ ಬಿಗ್ ಬಾಸ್ ನ ಸ್ಪರ್ಧಿಯಾಗಿ ಇವರು ಬರೋದಕ್ಕೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.